ಚೈತ್ರ ಪೂರ್ಣಿಮೆಯಾದ ಇಂದು ದೇಶಾದ್ಯಂತ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ನೆರವೇರುತ್ತಿದ್ದು, ಭಕ್ತರು ಹನುಮನ ನಾಮಸ್ಮರಣೆಯಲ್ಲಿ ನಿರತರಾಗಿದ್ದಾರೆ.
ಸರಿ, ತೀರ್ಥ ಬಾಜು ತೋರ್ಸರ. ಸರಿ ರೀ, ಸರಿ ರೀ. ನಡ್ರಿ ಸರ, ದರ್ಶನ ನಡ್ರಿ ಹಂಗೆ ತೀರ್ಥ ಬಾಜು ತೋರಮ್ಮ, ನೀವು ನಿಂದ್ರಬೇಡ್ರಿ. ಸರಿ ನಡ್ರಿ.
ಪ್ರಧಾನಿ narendra modi ಇಂದು ದೇಶವಾಸಿಗಳಿಗೆ ಹನುಮ ಜಯಂತಿಯ ಶುಭಾಶಯಗಳನ್ನು ಕೋರಿದ್ದಾರೆ. ಭಗವಾನ್ ಹನುಮಂತನ ಆಶೀರ್ವಾದದಿಂದ ಎಲ್ಲ ಜನರು ಆರೋಗ್ಯ, ಸಂತೋಷ ಮತ್ತು ಜೀವನದಲ್ಲಿ ಸಮೃದ್ಧಿಯಾಗಿರಲಿ ಎಂದು ಸಾಮಾಜಿಕ ಮಾಧ್ಯಮದಲ್ಲಿ ಶುಭಾಶಯ ಕೋರಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಹನುಮ ಜಯಂತಿ ಹಿನ್ನೆಲೆಯಲ್ಲಿ ದೇಶವಾಸಿಗಳಿಗೆ ಶುಭ ಹಾರೈಸಿದ್ದು, ಕಷ್ಟಗಳನ್ನು ದೂರ ಮಾಡುವ ಭಗವಾನ್ ಭಜರಂಗಬಲಿ ಎಲ್ಲರ ಕಷ್ಟಗಳನ್ನು ನಿವಾರಿಸಿ ಶಕ್ತಿ, ಬುದ್ಧಿಶಕ್ತಿ, ದೀರ್ಘಾಯುಷ್ಯ ನೀಡಲಿ ಎಂದು ಪ್ರಾರ್ಥಿಸಿದ್ದಾರೆ.